ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟನ್ನು ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಕೀ ಇವೆಂಟ್ಸ್ಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಇವೆಂಟ್ಗಳು ಈ ವಾರ ನಮ್ಮ ಮಾರ್ಕೆಟಲ್ಲಿ ಇದ್ದಾವೆ. ತುಂಬಾನೇ ಇಂಪಾರ್ಟೆಂಟ್ ವೀಕ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಡೇಟಾಗಳು ರಿಲೀಸ್ ಆಗ್ತಾ ಇದಾವೆ. ನೋಡೋಣ ಯಾವೆಲ್ಲ ಡೇಟಾಗಳಿದ್ದಾವೆ, ಅದಕ್ಕೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಬಹುದು ಎಲ್ಲಾನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ 5 ಡೇಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಮಾರ್ಕೆಟ್ ಅಂತ ನೋಡಬಹುದು. ನಿಫ್ಟಿಯಲ್ಲಿ 281 ಪಾಯಿಂಟ್ಸ್ ಅಥವಾ 1.17% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಂದ್ರೆ ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂ ಆಗಿದೆ ನಮ್ಮ ಮಾರ್ಕೆಟ್ ಅಲ್ಲಿ ಅಂತ ಹೇಳ್ಬೋದು ಕಳೆದ ವಾರ ಕೂಡ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ಲಾಸ್ಟ್ 5 ಡೇಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ 751 ಪಾಯಿಂಟ್ಸ್ ಅಥವಾ 0.95% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ಪಾಸಿಟಿವ್ ಮೊಮೆಂಟಮ್ ಇದೆ. ನಂತರ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ರೈಡೆ ಸೆಷನ್ ಅಲ್ಲಿ ನೋಡಬಹುದು 67 ಪಾಯಿಂಟ್ಸ್ ಅಥವಾ 0.17% ಅಪ್ ಆಗಿತ್ತು ಅಮೆರಿಕನ್ ಮಾರ್ಕೆಟ್. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವೀಕ್ಲಿ ಕೂಡ 283 ಪಾಯಿಂಟ್ಸ್ ಅಥವಾ 0.73% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಇಲ್ಲೂ ಕೂಡ ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂ ಆಗಿದೆ. ನಾಸ್ಡಾಕ್ ಕಂಪೋಸೈಟ್ ಅಲ್ಲಿ ಶುಕ್ರವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 164 ಪಾಯಿಂಟ್ಸ್ ಅಥವಾ 0.9% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2.5% ಗಿಂತ ಜಾಸ್ತಿ ಪಾಸಿಟಿವ್ ಇದೆ ಒಂದು ವಾರದಲ್ಲಿ, ಅಥವಾ 461 ಪಾಯಿಂಟ್ಸ್. ಓವರ್ ಆಲ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ನೋಡಬಹುದು ಅಥವಾ ಅಮೆರಿಕನ್ ಮಾರ್ಕೆಟ್ ನೋಡಬಹುದು, ಎರಡು ಕಡೆ ಪಾಸಿಟಿವ್ ಮೊಮೆಂಟಮ್ ಅಂತೂ ಇದೆ ಸದ್ಯದ ಮಟ್ಟಿಗೆ ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನೋಡೋಣ ಇದೇ ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂ ಆಗುತ್ತಾ ಈ ವಾರ ಕೂಡ ಅಂತ. ನಂತರ ಇಂಪಾರ್ಟೆಂಟ್ ಇವೆಂಟ್ಗಳ ಕಡೆ ಬಂದ್ರೆ ಮೊದಲಿಗೆ ಅಮೆರಿಕಾದಿಂದ ಒಂದು ಸುದ್ದಿ ಬರೋದಿದೆ. ಅದು ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಥವಾ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿದೆ. ಡೇಟ್ ಅನ್ನ ನೋಡೋದಾದ್ರೆ ನೋಡಬಹುದು ಜುಲೈ 11. 11ನೇ ತಾರೀಕು ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ ಅಮೆರಿಕದ್ದು. ಫೋರ್ಕಾಸ್ಟ್ ನೋಡಬಹುದು 3.1% ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ಕಳೆದ ಸಲ ತುಂಬಾ ಚೆನ್ನಾಗಿತ್ತು, 3.4 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 3.3. ಇನ್ ಕೇಸ್ ಇದೇ ರೀತಿ ಕಡಿಮೆ ಆದ್ರೆ ಅದು ಬಿಗ್ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ ಹಾಗೂ ಗ್ಲೋಬಲ್ ಮಾರ್ಕೆಟ್ಸ್ಗೆ ಕೂಡ. ಸೊ ಇದ್ರ ಮೇಲೆ ಗಮನ ಇರಲಿ, 11ನೇ ತಾರೀಕು ಯಾವ ರೀತಿ ಡೇಟಾ ರಿಲೀಸ್ ಆಗುತ್ತೆ ಅಂತ. ನಂತರ ಎರಡನೇ ಇವೆಂಟ್ ಕಡೆ ಬಂದ್ರೆ UK GDP data release ಆಗೋದಿದೆ ಈ ವಾರ. ಸೊ ಡೇಟ್ ನೋಡಬಹುದು, ಅದು ಕೂಡ 11ನೇ ತಾರೀಕಿದೆ. ಎಸ್ಟಿಮೇಷನ್ಸ್ 0.2% ಗ್ರೋತ್ ಇರ್ಬೋದು ಅನ್ನುವಂಥದ್ದಿದೆ. ಕಳೆದ ಸಲ ನೋಡಬಹುದು 0.0 ಇತ್ತು, ಈಗ ಅದನ್ನ 0.02 ಮಾಡಿದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ಇದು ಕೂಡ 11ನೇ ತಾರೀಕಿದೆ. ಅಂದ್ರೆ 11ನೇ ತಾರೀಕು ಮಧ್ಯಾಹ್ನ ಈ GDP data release ಆಗುತ್ತೆ. ಹಾಗೆ ಅಮೆರಿಕನ್ ಮಾರ್ಕೆಟ್ ಇಂದ ಬರುವಂತ ನ್ಯೂಸ್ ಅಂದ್ರೆ GDP ಅಥವಾ ಇನ್ಫ್ಲೇಷನ್ ನ್ಯೂಸ್, ಸಾರಿ, GDP ಅಲ್ಲ, ಇನ್ಫ್ಲೇಷನ್ ನ್ಯೂಸ್ ಅಮೆರಿಕದಿಂದ ಬರೋದು. ಅದು ರಾತ್ರಿ ಬರುತ್ತೆ. ಅಂದ್ರೆ ನಮ್ಮ ಮಾರ್ಕೆಟ್ ರಿಯಾಕ್ಷನ್ 12ನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ ಅಮೆರಿಕನ್ ಮಾರ್ಕೆಟ್ ನ ಡೇಟಾಗೆ. ನೋಡೋಣ ಯಾವ ರೀತಿ ಬರುತ್ತೆ ಇವೆಲ್ಲ ಅಂತ. ನಂತರ ಇನ್ನೊಂದು ಇಂಪಾರ್ಟೆಂಟ್ ಡೇಟಾ, ಅದು ಚೀನಾದ ಇನ್ಫ್ಲೇಷನ್ ಡೇಟಾ. ಸೊ ಚೀನಾದಲ್ಲಂತೂ ನೆಗೆಟಿವ್ ಇತ್ತು, ಇತ್ತೀಚೆಗೆ ಸ್ವಲ್ಪ ಪಾಸಿಟಿವ್ ಆಗಿದೆ. ನೋಡ್ಬೋದು, ಇಲ್ಲೆಲ್ಲಾನು ಕೂಡ ನೆಗೆಟಿವ್ ಅಲ್ಲಿ ರೆಡ್ ಅಲ್ಲಿ ಕಾಣ್ತಾ ಇದೆ. ಇತ್ತೀಚೆಗೆ ಸ್ವಲ್ಪ ಪಾಸಿಟಿವ್ ಬಂದಿದೆ ನೋಡ್ಬೋದು. ಈ ಸಲ ಅಂತೂ 0.4% ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಹಾಗೆ ಇನ್ಫ್ಲೇಷನ್ ವಿಚಾರದಲ್ಲಿ ಇನ್ಫ್ಲೇಷನ್ ಜಾಸ್ತಿನೂ ಇರಬಾರ್ದು, ಇನ್ಫ್ಲೇಷನ್ ಮೈನಸ್ ಆಗಬಾರ್ದು. ಬ್ಯಾಲೆನ್ಸ್ಡ್ ಇದ್ರೆ ಮಾತ್ರ ನಾವು ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಚೀನಾದ ಪರ್ಫಾರ್ಮೆನ್ಸ್ ನೋಡಿದ್ರೆ ಲಾಸ್ಟ್ 3-4 ಕ್ವಾರ್ಟರ್ಗಳು ನೆಗೆಟಿವ್ ಇತ್ತು, ಇತ್ತೀಚೆಗೆ ಸ್ವಲ್ಪ ಪಾಸಿಟಿವ್ ಆಗಿದೆ. ಸೊ ನೋಡೋಣ ಈ ಸಲ ಯಾವ ರೀತಿ ಬರುತ್ತೆ ಅಂತ. ಫೋರ್ಕಾಸ್ಟ್ ಅಂತೂ 0.4 ಇದೆ, ನೋಡೋಣ ಎಷ್ಟು ಬರುತ್ತೆ ಅಂತ. ಇದು 10ನೇ ತಾರೀಕು ಬರುತ್ತೆ. ಅವತ್ತು ಚೀನಾದ ಡೇಟಾ ಮೇಲೂ ಕೂಡ ಗಮನ ಇರಲಿ. ಇದು ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡದೇ ಇರ್ಬೋದು, ಬಟ್ ಚೀನಾಗೆ ಬ್ಯಾಡ್ ನ್ಯೂಸ್ ಬಂದ್ರೆ ಅದು ನಮಗೆ ಗುಡ್ ನ್ಯೂಸ್ ಆಗಿ ಕನ್ವರ್ಟ್ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನಂತರ ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ನಮ್ಮ ದೇಶದ ಮಂತ್ಲಿ CPI data ಕೂಡ ರಿಲೀಸ್ ಆಗ್ತಾ ಇದೆ. ಅಂದ್ರೆ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗ್ತಾ ಇದೆ ಇದೇ ವಾರದಲ್ಲಿ. ಡೇಟಾನ ನಾವು ನೋಡೋದಾದ್ರೆ ನೋಡ್ಬೋದು ಇಲ್ಲಿ ಜುಲೈ 12, 12ನೇ ತಾರೀಕು ನಮ್ಮ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗ್ತಾ ಇದೆ. ಇನ್ನು ಎಸ್ಟಿಮೇಷನ್ಸ್ ಬಂದಿಲ್ಲ, ನೋಡೋಣ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ. ಕಳೆದ ಸಲ ಅಂತೂ ತುಂಬಾ ಚೆನ್ನಾಗಿತ್ತು, 4.9 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 4.75. ಈ ಸಲ ಎಷ್ಟು ಬರುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಒಳ್ಳೆ ಪ್ರಮಾಣದಲ್ಲಿ ಬರ್ಲಿ, ಅಂದ್ರೆ ಡೌನ್ ಆಗಿರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡೋಣ. ಇದು ನಮ್ಮ ಮಾರ್ಕೆಟ್ ಇಂದ ಬರುವಂತ ಇಂಪಾರ್ಟೆಂಟ್ ನ್ಯೂಸ್ ಅಂತಾನೆ ಹೇಳ್ಬೋದು 12ನೇ ತಾರೀಕು. ನಂತರ ಇನ್ನೊಂದು ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಅದು ರಿಸಲ್ಟ್ಸ್. ಈ ವಾರದಿಂದ ಅಫಿಷಿಯಲ್ ಆಗಿ Q1 result ಶುರುವಾಗ್ತಾ ಇದೆ. ನೋಡಬಹುದು, ಹಲವು ಕಂಪನಿಗಳ ರಿಸಲ್ಟ್ ಇದೆ. ಡೆಲ್ಟಾ ಕಾರ್ಪ್ ರಿಸಲ್ಟ್ ಇದೆ, ಶಾಲ್ಬಿ ಇದೆ, GM breweries result ಇದೆ 9th. ನಂತರ RS software, Ventura, JTL industries, Kesoram, Tata Elxsi result ಇದೆ 10ನೇ ತಾರೀಕು. ನಂತರ ತುಂಬಾ ಇಂಪಾರ್ಟೆಂಟ್ ರಿಸಲ್ಟ್ ಅಂತಂದ್ರೆ ಓವರ್ ಆಲ್ IT sector ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದು TCS ನ ರಿಸಲ್ಟ್ ಜುಲೈ 11ಕ್ಕಿದೆ TCS result. ಹಾಗೆ 12ಕ್ಕೆ HCL tech ನ ರಿಸಲ್ಟ್ ಇದೆ, IREDA result ಇದೆ ನೋಡಬಹುದು 12ನೇ ತಾರೀಕು. ಏಂಜಲ್ ಒನ್ ನ ರಿಸಲ್ಟ್ 15ನೇ ತಾರೀಕು ಇದೆ. ಇದು ನೆಕ್ಸ್ಟ್ ವೀಕ್ ಹೋಗ್ಬಿಡುತ್ತೆ. ಅಪ್ ಟು 12th 13 ವರೆಗೂ ಕೂಡ ಈ ವಾರದಲ್ಲಿ ಬರುವಂತ ರಿಸಲ್ಟ್ಸ್. ಡಿಮಾರ್ಟ್ ನ ರಿಸಲ್ಟ್ ಕೂಡ 13ನೇ ತಾರೀಕಿದೆ. ರಿಸಲ್ಟ್ಸ್ ಕೂಡ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ ಮಾರ್ಕೆಟ್ ಅಲ್ಲಿ, ಎಸ್ಪೆಷಲಿ ದೊಡ್ಡ ದೊಡ್ಡ ಕಂಪನಿಗಳಂದ್ರೆ TCS, HCL tech ಇವೆಲ್ಲಾನು ಕೂಡ ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿಗಳು. ಇವುಗಳ ಇಂಪ್ಯಾಕ್ಟ್ ಮಾರ್ಕೆಟ್ ಅಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಆಗುತ್ತೆ. ಹಾಗಾಗಿ ಅವುಗಳ ಮೇಲೂ ಕೂಡ ಗಮನ ಇಡಬೇಕಾಗತ್ತೆ ನಾವು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ರಿಸಲ್ಟ್ ಕಡೆ ಗಮನ ಕೊಡಿ. ಹಾಗೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಯಾವತ್ತಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಸಾಕಷ್ಟು ಕಂಪನಿಗಳು ಇನ್ನೂ ಡೇಟಾನ ಅನೌನ್ಸ್ ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಅನೌನ್ಸ್ ಆಗುತ್ತೆ. ಇಲ್ಲಿವರೆಗೂ ಅನೌನ್ಸ್ ಆಗಿರುವಂತಹ ಕಂಪನಿಗಳ ಡೇಟಾನ ನೋಡ್ಕೊಳ್ಬಹುದು. ನಂತರ ಆಸ್ ಯೂಶುವಲ್ FIIs DIIs activities ಕಡೆ ಬಂದ್ರೆ, FIIs ನೋಡಬಹುದು, ಈ ತಿಂಗಳಲ್ಲಿ ಸದ್ಯದ ಮಟ್ಟಿಗೆ 6,874 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ DIIs 385 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಒಳ್ಳೆ ಪ್ರಮಾಣದಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡೋ ಲಕ್ಷಣಗಳು ಆಸ್ ಆಫ್ now ಕಾಣ್ತಾ ಇದೆ FIIs ಕಡೆಯಿಂದ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಈ ವಾರ ಬರುತ್ತೆ ಅಂತ. ಕಳೆದ ವಾರ ಅಂತೂ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇತ್ತು. ಕೆಲವು ಕಡೆ ಸೆಲ್ಲಿಂಗ್ ಇತ್ತು, ಕೆಲವು ಕಡೆ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನೋಡೋಣ ಈ ವಾರ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಂತ. ಇವರಿಂದ ಇನ್ಫ್ಲೋ ಬರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ. ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿದೆ, ಬಟ್ ಇವರಿಂದ ಇನ್ಫ್ಲೋ ಬಂದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದ್ರ ಕಡೆ ಕೂಡ ಗಮನ ಇಡಬಹುದು. ನಂತರ ಕ್ರೂಡ್ ಆಯಿಲ್ ಕಡೆ ಬಂದ್ರೆ $85, $86 ಹತ್ರ ಟ್ರೇಡ್ ಆಗ್ತಿದೆ ಆಸ್ ಆಫ್ now. So ಖಂಡಿತ ಇದು ಇದೇ ಮಟ್ಟದಲ್ಲಿ ಇದ್ರೆ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಸೊ ಆಲ್ಮೋಸ್ಟ್ ಲಾಸ್ಟ್ ಒಂದ್ ತಿಂಗಳಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗಾಗಿ ನಮ್ಮ ಮಾರ್ಕೆಟ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಕ್ರೂಡ್ ಅಲ್ಲಿ ರ್ಯಾಲಿ ಬರೋದು ಅಷ್ಟು ಒಳ್ಳೆ ಪಾಯಿಂಟ್ ಆಗೋದಿಲ್ಲ ನಮ್ಮ ಮಾರ್ಕೆಟ್ಗೆ. ಯಾಕಂದ್ರೆ ಅಗೇನ್ ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಕ್ರೂಡ್ ಅಲ್ಲಿ ರ್ಯಾಲಿ ಬರದೇ ಇದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗಿರುತ್ತೆ, ಅದೇ ಕಂಟಿನ್ಯೂ ಆಗುತ್ತೆ. ಆಸ್ ಆಫ್ now ಅಂತ ಅದೇ ಬ್ಯಾಡ್ ನ್ಯೂಸ್ ಕಾಣ್ತಾ ಇಲ್ಲ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಕ್ರೂಡ್ ಅಲ್ಲಿ ಅಂತ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ, ಈ ವಾರ ಸದ್ಯದ ಮಟ್ಟಿಗೆ ಯಾವುದೇ IPO open ಆಗ್ತಾ ಇಲ್ಲ. ಆದರೆ ಓಪನ್ ಆಗಿರುವಂತ ಎರಡು IPOಗಳು ಲಿಸ್ಟ್ ಆಗ್ತಾ ಇದೆ. ಬನ್ಸಲ್ ವೈರ್ ಲಿಸ್ಟ್ ಆಗುತ್ತೆ ಈ ವಾರ. ಹಾಗೆ ಎಂ ಕ್ಯೂರ್ ಫಾರ್ಮಾ ಕೂಡ ಲಿಸ್ಟ್ ಆಗುತ್ತೆ. ಸೊ ಎರಡು IPOಗಳ ಲಿಸ್ಟಿಂಗ್ ಕಡೆ ಕೂಡ ಗಮನ ಕೊಡಬಹುದು. ಇಲ್ಲಿವರೆಗೂ ಯಾವುದೇ ಹೊಸ IPO announce ಆಗಿಲ್ಲ. ನೋಡೋಣ ನಾಳೆ ನಾಡಿದ್ರಲ್ಲಿ ಯಾವ್ದಾದ್ರು ಅನೌನ್ಸ್ ಆಗುತ್ತಾ ಅಂತ. ನಂತರ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ, ಹಲವಾರು ಕಂಪನಿಗಳ ಡಿವಿಡೆಂಟ್ ಇದೆ ನೋಡಬಹುದು. ಹಾಗೆ ಕ್ಲಾರಾ ಇಂಡಸ್ಟ್ರೀಸ್ ನ ಬೋನಸ್ ಇಶ್ಯೂ ಇದೆ ನೋಡಬಹುದು. 4:1 ರೇಷಿಯೋದಲ್ಲಿ, ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರುಗಳು ಬೋನಸ್ ಆಗಿ ಸಿಗ್ತಾ ಇದೆ. ಕ್ಲಾರಾ ಇಂಡಸ್ಟ್ರೀಸ್ 8 ಜುಲೈ, ಅಂದ್ರೆ ನಾಳೆ ಎಕ್ಸ್ ಡೇಟ್ ಇರುತ್ತೆ. ನಾಳೆ ಬೈ ಮಾಡೋರ್ಗೆ ಏನು ಸಿಗೋದಿಲ್ಲ, ಯಾಕಂದ್ರೆ ನಾಳೆ ಪ್ರೈಸ್ ಅಡ್ಜಸ್ಟ್ ಆಗ್ಬಿಡುತ್ತೆ. ನಂತರ ಸ್ಟಾಕ್ ಸ್ಪ್ಲಿಟ್ ಇದೆ. ಬ್ರಿಡ್ಜ್ ಸೆಕ್ಯೂರಿಟೀಸ್ ನೋಡಬಹುದು, ಹತ್ತಿರೋದು ಒಂದಾಗ್ತಾ ಇದೆ, ಅಂದ್ರೆ 1:10 ರೇಷಿಯೋದಲ್ಲಿ ಸ್ಪ್ಲಿಟ್ ಆಗ್ತಿದೆ. ಹಾಗೆ PG Electroplast ನ ಸ್ಪ್ಲಿಟ್ ಕೂಡ ಇದೆ ನೋಡಬಹುದು. ಇಂಟ್ರೆಸ್ಟ್ ಇರೋ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಎಕ್ಸ್ ಡೇಟ್ ಜುಲೈ 10 ಇದೆ. ಅಂದ್ರೆ 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಹಾಗೆ ಸೂರಜ್ ಇಂಡಸ್ಟ್ರೀಸ್ ನ ರೈಟ್ಸ್ ಇಶ್ಯೂ ಇದೆ. ಅಲಯನ್ಸ್ ಇಂಟಿಗ್ರೇಟೆಡ್ ಮೆಟಾಲಿಕ್ಸ್ ನ ಬೋನಸ್ ಶೇರ್ಸ್ ಇದೆ 1 is to sorry 2:1 ರೇಷಿಯೋದಲ್ಲಿ. ನಂತರ ರೇಮಂಡ್ ನ ಸ್ಪಿನ್ ಆಫ್ ಇದೆ. ನಂತರ ಆಲ್ಪಾಲಾಜಿಕ್ ಟೆಕ್ಸಿಸ್ ಬೋನಸ್ ಇದೆ ನೋಡಬಹುದು. 48 ಶೇರುಗಳಿದ್ರೆ 14 ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ನಂತರ ಫಿಲ್ಟ್ರಾ ಕನ್ಸಲ್ಟೆಂಟ್ಸ್ ಇಂಜಿನಿಯರ್ಸ್ 12 ಜುಲೈ ಇದೆ ಎಕ್ಸ್ ಡೇಟ್. ಇದು ಕೂಡ bonus issue 3:1, sorry, 1:3 ರೇಷಿಯೋದಲ್ಲಿ, ಅಂದ್ರೆ ಮೂರು ಶೇರ್ ಇದ್ರೆ ಒಂದು ಶೇರು ಬೋನಸ್ ಆಗಿ ಸಿಗ್ತಾ ಇದೆ. ಹಾಗೆ ವಾಂಟೇಜ್ ನಾಲೆಡ್ಜ್ ಅಕಾಡೆಮಿಯ ಸ್ಟಾಕ್ ಸ್ಪ್ಲಿಟ್ ಇದೆ. ಇದು ಕೂಡ 10 ಇರುವಂತ ಫೇಸ್ ವ್ಯಾಲ್ಯೂ ₹1 ಮಾಡ್ತಿದ್ದಾರೆ, ಅಂದ್ರೆ 1:10 ರೇಷಿಯೋದಲ್ಲಿ ಸ್ಪ್ಲಿಟ್ ಆಗ್ತಿದೆ. WPIL ಕೂಡ ಸ್ಟಾಕ್ ಸ್ಪ್ಲಿಟ್ ಆಗ್ತಿದೆ ನೋಡಬಹುದು. 12 ಜುಲೈ ಎಕ್ಸ್ ಡೇಟ್ ಇದೆ. ಇದು ಕೂಡ 1:10 ರೇಷಿಯೋದಲ್ಲಿ ಸ್ಪ್ಲಿಟ್ ಆಗ್ತಿದೆ. ಇನ್ನು ಉಳಿದಂತೆ ಹಲವಾರು ಕಂಪನಿಗಳ ಡಿವಿಡೆಂಡ್ಸ್ ಇದೆ ನೋಡಬಹುದು. ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ನ ಡಿವಿಡೆಂಡ್ ಇದೆ ₹1.5, 12ನೇ ತಾರೀಕು ಎಕ್ಸ್ ಡೇಟ್ ಇದೆ. ಅಂದ್ರೆ 13ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಉತ್ಕರ್ಷ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ನ ಡಿವಿಡೆಂಡ್ ಇದೆ. ನಂತರ ಇನ್ನು ಸುಮಾರು ಕಂಪನಿಗಳ ರಿಸಲ್ಟ್ ಇದೆ, ಸಾರಿ, ಡಿವಿಡೆಂಡ್ ಇದೆ. ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಆಕ್ಸಿಸ್ ಬ್ಯಾಂಕ್ ಇದೆ, US small finance bank ಇದೆ, ಅತುಲ್ ಲಿಮಿಟೆಡ್ ಇದೆ, ಸೆಂಚುರಿ ಟೆಕ್ಸ್ಟೈಲ್ಸ್ ಇದೆ, ಎಂಫಾಸಿಸ್ ಇದೆ, ಪಾಲಿಕ್ಯಾಬ್ ಇಂಡಿಯಾ ಇದೆ, JK cement ಇದೆ, ಕ್ಯಾಂಪ್ಸ್ ಇದೆ. ಇವುಗಳ ಡಿವಿಡೆಂಡ್ ಇದೆ. ಇವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು ಈ ವಾರ. ಒಂದ್ಸಲ ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಕಂಪನಿಗಳನ್ನ ನೋಡ್ಕೊಳ್ಬಹುದು, ಯಾವೆಲ್ಲ ಕಂಪನಿಗಳ ಡಿವಿಡೆಂಡ್ ಇದೆ, ಯಾವತ್ತು ಎಕ್ಸ್ ಡೇಟ್ ಅಂತ. ಅಂದ್ರೆ ಎಕ್ಸ್ ಡೇಟ್ ಅಂದ್ರೆ ಇದಕ್ಕಿಂತ ಮುಂಚೆ ತಗೊಳ್ಳೋರಿಗೆ ಸಿಗುತ್ತೆ. 11th July X date ಅಂದ್ರೆ 10ನೇ ತಾರೀಕು ಜುಲೈ ತಗೊಂಡವ್ರಿಗೂ ಕೂಡ ಡಿವಿಡೆಂಡ್ ಆಗಲಿ, ಬೋನಸ್ ಆಗಲಿ, ಸ್ಪ್ಲಿಟ್ ಆಗಲಿ ಸಿಗುತ್ತೆ. ಬಟ್ ಇಲ್ಲಿ ಏನ್ ಡೇಟ್ ಇದೆ ಅವತ್ತು ತಗೊಳ್ಳೋರಿಗೆ ಸಿಗೋದಿಲ್ಲ. ಒಂದ್ಸಲ ಬೇಕಿದ್ರೆ ಸ್ಕ್ರೀನ್ ಶಾಟ್ ಬೇಕಿದ್ರೆ ತಗೊಳ್ಬಹುದು. ಬಿರ್ಲಾ ಸಾಫ್ಟ್ ಡಿವಿಡೆಂಡ್ ಕೂಡ ಇದೆ. ನ್ಯೂಲ್ಯಾಂಡ್ ಲ್ಯಾಬೊರೇಟರೀಸ್, ನಿಲ್ಕಮಲ್, ಅನ್ವರ್ ಟೆಕ್ನಾಲಜೀಸ್, ಸುಮಾರು ಕಂಪನಿಗಳ ಡಿವಿಡೆಂಡ್ಸ್ ಇದೆ ಈ ವಾರ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.